ಎಲ್ರಿಗೂ ನಮಸ್ಕಾರ, ಇದು Chaitra Vlogs. ಎಲ್ಲರೂ ಬೇಯಿಸಿದ್ದೀರಾ? ಯಾಕೆ ಬೇಯಿಸಿದ್ದೀರಾ ಅಂತ ಕೇಳಬೇಡಿ, ಯಾಕಂದರೆ ಇದು ಬೆಲ್ಸೀಮೆ ರೊಟ್ಟಿ ತೋರಿಸ್ತಾ ಇರೋದು. ಇವತ್ತು ಬೆಲ್ಸೀಮೆ ರೊಟ್ಟಿ ಅಂದರೆ ತುಂಬ ಫೇಮಸ್, ಯಾಕಂದರೆ ಅಲ್ಲಿ ಜನರು ಹಾಗೆ ಖಡಕ್, ಹಾಗೆ ಅವ್ರ ಶಕ್ತಿನೂ ಯಾರೂ ಮೀರ್ಸೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಕೆಲಸ ಮಾಡ್ತಾರೆ. ರೊಟ್ಟಿಲಿ ಅಷ್ಟು ಪ್ರೋಟೀನ್ ಹಾಗೂ ಶಕ್ತಿ ಇರುತ್ತೆ. ರೊಟ್ಟಿನ ಎಲ್ಲರೂ ಮಾಡ್ಕೋತೀನಿ, ಯಾಕಂದರೆ ಜೋಳದ ರೊಟ್ಟಿಯಿಂದ ತುಂಬ ಆರೋಗ್ಯಕರ ಇದೆ. ಇವತ್ತು ಬೆಳಿಗ್ಗೆನೇ ಎದ್ಕೊಂಡು ರೊಟ್ಟಿ ಹಾಗೂ ಪಲ್ಯ ಮಾಡಿದ್ದೀವಿ. ಇವತ್ತು ನಮ್ಮ ಅತ್ತೆ ರೊಟ್ಟಿ ಮಾಡಿಕೊಟ್ಟಿದ್ದಾರೆ. ಅವ್ರ ಕೈ ಕಾಲು ನೋವಿದ್ರು ಸಮೇತ ಅತ್ತೆ ಒಂದೆರಡು ರೊಟ್ಟಿ ಮಾಡಿ ತೋರಿಸಿ ಅಂತ ಹೇಳಿ ಇವತ್ತು ಅವರಿಗೆ ಹೇಳಿದ್ದೆ. ಸೊ ಅವರು ತೋರಿಸ್ಕೊಟ್ಟಿದ್ದಾರೆ ನೋಡಿ, ಹೇಗೆ ಚೆನ್ನಾಗಿ ತಟ್ತಾರೆ ಅಂತ ಹೇಳಿ. ಸೊ ಇದು ನಾನು ಮಾಡಿದ್ದು ಉದ್ದಿರೋ ರೊಟ್ಟಿ ಇದು. ಸೊ ಇದು ಈ ಈ ರೊಟ್ಟಿಯಿಂದ ಏನು ಬೆನಿಫಿಟ್ಸ್ ಅಂದರೆ, ಈಗ ಜೋಳದ ರೊಟ್ಟಿ, ಈಗ ಚಪಾತಿ ಎಲ್ಲ ತಿಂತೀವಿ, ಹಾಗೆ ಎರಡೆರಡೆ ರೊಟ್ಟಿನ ಎಲ್ಲರೂ ತಿನ್ನಬೇಕು, ಯಾಕಂದರೆ ತುಂಬಾ ಆರೋಗ್ಯಕರ. ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ ಆದಷ್ಟು. ಈಗ ರೆಡಿಮೇಡ್ ಎಲ್ಲ ಬಂದಿದೆ, ರೆಡಿಮೇಡಲ್ಲಿ ಹೇಗೆ ಹೇಗೆ ಮಾಡ್ತಾರೆ ಏನು ಅಂತ ಹೇಳೋಕ್ಕಾಗಲ್ಲ. ಸೊ ಮ ಆದಷ್ಟು ಮನೆಯಲ್ಲಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಬೆಲ್ಸೀಮೆಯವರಿಗೆ ಇದು ತುಂಬಾ ಇಷ್ಟ ಆಗುತ್ತೆ ರೊಟ್ಟಿ ಪಲ್ಯ. ಆದಷ್ಟು ಎಲ್ಲರೂ ಸೊಪ್ಪು ತರಕಾರಿನೂ ಸಹ ತಿನ್ನೋಕ್ಕೆ ಟ್ರೈ ಮಾಡಿ, ಯಾಕಂದರೆ ಬೆನಿಫಿಟ್ಸ್ ಇದೆ. ತರಕಾರಿ ಸೊಪ್ಪುಗಳಲ್ಲಿ ಶಕ್ತಿ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ತಟ್ತಿದಾರಲ್ವ. ಸೊ ಎಲ್ಲರೂ ಮಾಡ್ಕೊಂಡು ತಿನ್ನಿ ರೊಟ್ಟಿನ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ದೊಡ್ಡದಾಗಿ ಮಾಡ್ತಾರೆ. ನಾವು ಕೈಯಲ್ಲಿ ಉದ್ದಿದ್ರೂ ಸಮೇತ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಕೋಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ತಟ್ಟಿದಾರಲ್ವ. ನಮ್ಮ ಅತ್ತೆಗೆ ಸ್ವಲ್ಪ ಕಾಲು ನೋವು, ಅವ್ರಿಗೆ ಹುಷಾರಿಲ್ಲ, ಆದರೂ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿ. ಹೀಗೆ ನಿಧಾನವಾಗಿ ಹಂಚಿಗೆ ಹಾಕಿ. ಸೊ ನೀರು ಹಾಕುವಾಗ ತುಂಬ ನಿಧಾನವಾಗಿ ಹಾಕಬೇಕು, ಯಾಕಂದರೆ ಸ್ವಲ್ಪ ಫಾಸ್ಟಾಗಿ ಏನಾದರೂ ನಾವು ಒರೆಸ್ಬಿಟ್ರೆ ಬಟ್ಟೆಲಿ ಹರಿದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಪೇಷನ್ಸ್ ಬೇಕಲ್ವ ಫ್ರೆಂಡ್ಸ್. ಯಾವುದೇ ಕೆಲಸ ಆದರೂ ಶ್ರದ್ಧೆಯಿಂದ ಮಾಡಿದ್ರೆ ಯಾವುದೂ ಕಷ್ಟ ಅಲ್ಲ, ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಎಲ್ಲರೂ ಹೀಗೆ ನೀವು ಕೂಡ ಮನೇಲಿ ಟ್ರೈ ಮಾಡಿಕೊಂಡು ತಿನ್ನಿ. ನಿಧಾನವಾಗಿ ತಿರುವಾಕಬೇಕು, ಎರಡು ಕಡೆ ಬೇಯಿಸಿ. ಇದಕ್ಕೆ ನಾನಿವತ್ತು ನೆನೆಸಿಟ್ಟಿರ್ತಕ್ಕಂಥ, ರಾತ್ರಿ ನೆನೆಸಿಟ್ಟಿದ್ದೆ ಬೇಳೆ ಬೇಳೆ ಪಲ್ಯ ಹಾಗೂ ಚೌಳಿಕಾಯಿ ಪಲ್ಯನ ಮಾಡಿದ್ದೀನಿ. ಹೀಗೆ ಒಂದೊಂದಾದ ನಂತರ ಒಂದೊಂದು ರೊಟ್ಟಿನ ಮಾಡ್ಕೊತಿದ್ದೀನಿ.
ಸೊ ಎಲ್ಲರಿಗೂ ಇಷ್ಟ ಆಗಿದ್ದರೆ ಈ ಮಿನಿ ವ್ಲಾಗ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಮಕ್ಕಳು ಎಷ್ಟು ಚೆನ್ನಾಗಿ ತಿಂತಿದ್ದಾರೆ. ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ದೊಡ್ಡವರು ಸಹ ತಿನ್ಬೋದು. Thank you for watching. Please supporting. Thank you.